ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಅತ್ಯಂತ ಉಜ್ವಲವಾದದ್ದು ಯಾವುದು? ನಿಮಗೇನಾದರೂ ಗೊತ್ತಾ? ಜಗತ್ತಲ್ಲಿ, ಪ್ರಪಂಚದಲ್ಲಿ ಅತ್ಯಂತ ಉಜ್ವಲವಾಗಿರುವಂಥ ವಸ್ತು ಆಗಲಿ, ವಿಷಯ ಆಗಲಿ ಯಾವುದು ಅಂತ ಗೊತ್ತಾ? ಬನ್ನಿ ಈ ಕತೆ ಕೇಳೋಣ. ಯಾವುದು ಅತ್ಯಂತ ಉಜ್ವಲವಾದ ವಸ್ತು ಅಂತ ತಿಳ್ಕೊಳ್ಳೋಣ. ಒಮ್ಮೆ ಅಕ್ಬರನ ಆಸ್ಥಾನದಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಉಜ್ವಲವಾದದ್ದು ಯಾವುದು ಅಂಥೇಳಿ ಅಕ್ಬರ ತನ್ನ ಸಭಾ ಸದಸ್ಯರನ್ನೆಲ್ಲ ಉದ್ದೇಶ ಮಾಡಿ ಕೇಳ್ದ. ಆಗ ಆಸ್ಥಾನದ ವಿದ್ವಾಂಸರು ಬಹಳ ಹೊತ್ತು ಯೋಚನೆ ಮಾಡಿದರು. ಯೋಚನೆ ಮಾಡಿ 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 ಕಡೆಗೆ ಒಬ್ಬ ವಿದ್ವಾಂಸ ಎದ್ದು ನಿಂತು ಹೇಳ್ದ, ಮಹಾಪ್ರಭು, ನನ್ನ ದೃಷ್ಟಿಯಲ್ಲಿ ಹಾಲು ಅತ್ಯಂತ ಉಜ್ವಲವಾದದ್ದು. ಯಾಕೆ ಅಂದರೆ ಅದಕ್ಕಿಂತ ಬಿಳಿಯಾದ ವಸ್ತು ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ ಅಂದ. ಆಗ ಇನ್ನೊಬ್ಬ ವಿದ್ವಾಂಸ ಎದ್ದು ಕೂತ್ಕೊಂಡು, ಮಹಾಪ್ರಭೋ, ನನ್ನ ದೃಷ್ಟಿಯಲ್ಲಿ ನೋಡಿದ್ರೆ ಹತ್ತಿನೇ ಅತ್ಯಂತ ಉಜ್ವಲವಾದದ್ದು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ದ. ಇವರ ಇಬ್ಬರ ಅಭಿಪ್ರಾಯವನ್ನ ಕೇಳಿಸ್ಕೊಂಡಂತ ಅಕ್ಬರ ಸುಮ್ಮನೆ ಕೂತ್ಕೊಂಡಿದ್ದಂತ ಬೀರ್ಬಲ್ಲನತ್ತ ತಿರುಗ್ದ. ತಿರುಗ್ಬಿಟ್ಟು ಕೇಳ್ದ, ಹಾ, ನೀನೇನು ಹೇಳುವೆ ಬೀರ್ಬಲ್ಲ ಅಂತ ಪ್ರಶ್ನೆ ಮಾಡ್ದ ಅಕ್ಬರ. <laughs> ಮಹಾಪ್ರಭು, ಎಲ್ಲಕ್ಕಿಂತ ಹಗಲು ಅತ್ಯಂತ ಜ್ವಾಜಲ್ಯಮಾನವಾದದ್ದು, ಉಜ್ವಲವಾದದ್ದು ಅಂತ ಬೀರ್ಬಲ್ಲ ಉತ್ತರ ಕೊಟ್ಟ. ಹಾಗಾದ್ರೆ ಹಾಲು ಹತ್ತಿಗಳಿಗಿಂತ ಹಗಲು ಬೆಳ್ಳಗಿದೆಯೇ ಅಂತ ಕುತೂಹಲದಿಂದ ಅಕ್ಬರ ಕೇಳಿದ. ಹಾಗಾದ್ರೆ ಆಗ್ಲಿ ಬೀರ್ಬಲ್ಲ, ನೀನ್ ಹೇಳಿದ ಮಾತನ್ನ ಒಪ್ಪೋಣ. ಆದ್ರೆ ಅದಕ್ಕೂ ಮುಂಚೆ ಅದನ್ನ ಸಿದ್ಧಪಡಿಸಿ ತೋರ್ಸು, ನೋಡೋಣ. ಹಾಲು ಮತ್ತೆ ಹತ್ತಿಗಿಂತ ಹಗಲು ಬೆಳ್ಳಗಿದೆಯಾ ಅಂತ ಪರೀಕ್ಷೆ ಮಾಡಬೇಕು ನಾವು, ಅದನ್ನ ಸಿದ್ಧ ಮಾಡಿ ತೋರ್ಸು ಅಂತ ಅಕ್ಬರ ಹೇಳ್ದ. ಸರಿ ಮಹಾಪ್ರಭು ಅಂತ ಬೀರ್ಬಲ್ಲ ಆ ಪರೀಕ್ಷೆಗೆ ಒಪ್ಕೊಂಡ. ಇಲ್ಲಿಗೆ ಸಭೆ ಮುಗಿಸೋಣ ಅಂಥೇಳಿ ಆ ಸಭೆನ ಮುಗಿಸಿದ್ರು. ಅಕ್ಬರ ಆಯಾಸ ಆಗಿತ್ತಲ್ವಾ, ಹಾಗಾಗಿ ಮಧ್ಯಾಹ್ನ ಸಭೆ ಮುಗಿದ್ಮೇಲೆ ಮಲ್ಕೊಳ್ಬೇಕು ಅಂಥೇಳಿ ತನ್ನ ಕೊಠಡಿಗೆ ಹೋಗಿ ಮಲ್ಕೊಂಡ.
ಅವನು ಮಲ್ಕೊಂಡ ಮೇಲೆ ಬೀರ್ಬಲ್ಲ ಮೆಲ್ಲಗೆ ಅಕ್ಬರ ಮಲಗಿದ್ದಂಥ ಕೋಣೆಯೊಳಗಡೆ ಹೋಗಿ ಕಿಟಕಿ ಬಾಗಿಲುಗಳನ್ನೆಲ್ಲ ಮುಚ್ಚಿಬಿಟ್ಟ. ಅಷ್ಟೇ ಅಲ್ಲ, ಅಕ್ಬರ ಮಂಚದಿಂದ ಕೆಳಗಿಳಿಯೋ ಜಾಗದಲ್ಲಿ ಒಂದು ಲೋಟ ಹಾಲನ್ನ ಮತ್ತೆ ಒಂದು ಬುಟ್ಟಿ ತುಂಬ ಹತ್ತಿಯನ್ನ ಇಟ್ಟ. ಸ್ವಲ್ಪ ಹೊತ್ತಾದ್ಮೇಲೆ ನಿದ್ದೆ ಮಾಡಿದ್ದಂಥ ಅಕ್ಬರ ಅಂತ ಎದ್ದ. ಕೆಳಗಿಳಿಬೇಕು ಅಂತ ಹೋದಾಗ ಅಲ್ಲಿದ್ದಂಥ ಹಾಲು ಮತ್ತು ಹತ್ತಿಗಳು ಅವನ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಹಾಗಾಗಿ ಅವನ ಕಾಲು ತಗುಲಿ ಹಾಲು ಮತ್ತು ಹತ್ತಿ ಎರಡು ಬಿದ್ದು ಹೋದವು. ಆಗ ಅಕ್ಬರ ಸಿಟ್ಟಿಂದ, ಏಯ್ ಸೇವಕ್ರೆ, ಹಗಲು ಹೊತ್ತು ಕಿಟಕಿಗಳನ್ನು ಮುಚ್ಚಿದ್ದೀರಲ್ಲ, ಬುದ್ಧಿ ಇಲ್ವಾ ನಿಮಗೆ, ಹಾ ಅಂತ ಅಬ್ಬರಿಸಿದ. ಆಗ ಸೇವಕನ ಬದಲಿಗೆ ಬೀರಬಲ್ಲ ಒಳಗಡೆ ಬಂದು ನಮಸ್ಕಾರ ಮಾಡಿ, ಕ್ಷಮಿಸಿ ಮಹಾಪ್ರಭು, ಅದು ಸೇವಕರ ಕೆಲಸವಲ್ಲ, ನನ್ನದೇ ಕೆಲಸ. ಹತ್ತಿ ಮತ್ತೆ ಹಾಲುಗಳು ಅತ್ಯಂತ ಉಜ್ವಲವಾದ ವಸ್ತುಗಳಾಗಿದ್ರೆ ಕತ್ತಲಲ್ಲೂ ಅವು ನಿಮ್ಮ ಕಣ್ಣಿಗೆ ಬೀಳಬೇಕಾಗಿತ್ತು. ಹಗಲಿನ ಬೆಳಕಿನಲ್ಲಿ ಮಾತ್ರ ಇತರ ವಸ್ತುಗಳು ನಮ್ಮ ಕಣ್ಣಿಗೆ ಬೀಳುತ್ತವೆ. ನೋಡಿ, ಕಿಟಕಿಗಳು ಬಾಗಿಲುಗಳನ್ನು ಮುಚ್ಚಿದ ಮೇಲೆ ಬೆಳಕು ನಮ್ಮ ಮನೆ ಒಳಗಡೆ ಬರಲಿಲ್ಲ. ಹಾಗಾಗಿ ಅಲ್ಲಿ ಕತ್ತಲು ಶುರುವಾಯಿತು. ಹಗಲಿನಲ್ಲಿ ಮಾತ್ರ ನಮಗೆ ಎಲ್ಲ ವಸ್ತುಗಳು ಕಾಣಿಸುತ್ತವೆ. ಆದ್ದರಿಂದ ಮಹಾಪ್ರಭು, ಹಗಲೇ ಪ್ರಪಂಚದಲ್ಲಿ ಅತ್ಯಂತ ಉಜ್ವಲವಾದದ್ದು. ಇದು ನನ್ನ ಅಭಿಪ್ರಾಯ. ಜೊತೆಗೆ ಅದನ್ನ ಸಿದ್ಧಪಡಿಸಿಯೂ ನಿಮಗೆ ತೋರಿಸಿಕೊಟ್ಟಿದ್ದೇನೆ ಮಹಾಪ್ರಭು ಎಂದು ಬೀರಬಲ್ಲ ಹೇಳ್ದ. ಬೀರಬಲ್ಲನ ಈ ಉತ್ತರಕ್ಕೆ ಅಕ್ಬರ ಬೆರಗಾಗಿ ನಿಂತ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.